Sanjevani.
ಕಾಂಗ್ರೆಸ್ಸಿನ ಒಂದು ಬೌದ್ಧಿಕವಾದಂಥ ಅಧಪತನ priyank kharge ಅವರ ಕೊಟ್ಟಂಥ ಪತ್ರದ ಮುಖಾಂತರ ಅದನ್ನು ಮುಖ್ಯಮಂತ್ರಿಗಳು ಎಂಡರ್ಸ್ ಮಾಡಿ ಚೀಫ್ ಸೆಕ್ರೆಟರಿ ಕಳಿಸುವ ಮುಖಾಂತರ ಅವರ ಒಂದು ಅಧಪತನ ಶುರುವಾಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಸ್ವತಃ ಅವ್ರ ತಂದೆನೇ ಒಂದು ಆರ್ ಎಸ್ ಎಸ್ಸಿನ ಕ್ಯಾಂಪಲ್ಲಿ ಬಂದು ಭಾಗವಹಿಸಿದ್ದು, ಅದಕ್ಕೇನೋ ಬೇರೆ ರೀತಿಯಂಥ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಈಗ ಅವ್ರು ಮಾಡಿದಂಥ ತಪ್ಪಿಂದ ಹೊರಗೆ ಬರಲಿಕ್ಕೋಸ್ಕರ, ಸಿಂಪತಿ ಗಳಿಸೋಕ್ಕೋಸ್ಕರ ನನಗೆ ಬೇರೆ ಬೇರೆ ರೀತಿಯಿಂದ ಕರೆಗಳು ಬರ್ತಾ ಇದೆ, ಗುಂಡಾಗಿರಿ ಮಾಡ್ತಾ ಇದ್ದಾರೆ, ಈ ರೀತಿಯಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಈ ರೀತಿ ಎಲ್ಲೋ ಒಂದು ಕಡೆಗೆ ಆಲ್ರೆಡಿ ಅವರು ಮುಖ್ಯಮಂತ್ರಿ ಇದ್ದಾರೆ priyank kharge ಅವರು, ಅವ್ರ ಮಂತ್ರಿಗಿರಿ ಉಳಿಬೇಕಾಗಿದೆ. ಇನ್ನೊಂದು ಕಡೆಗೆ ನಮ್ಮ ಹರಿಪ್ರಸಾದ್ ಸ್ಟೇಟ್ಮೆಂಟ್ ನೋಡಿದೆ, ಅವ್ರು ಮಂತ್ರಿ ಆಗಬೇಕಾಗಿದೆ. ಹಾಗಾಗಿ ಅವರವರ ಸ್ಥಾನಗಳನ್ನು ಭದ್ರ ಮಾಡ್ಲಿಕ್ಕೋಸ್ಕರ ಈ ರೀತಿಯ ಹೇಳಿಕೆಯ ಚಟಗಳನ್ನು ಮಾಡ್ತಿರೋದು ಬಿಟ್ಟರೆ ಇದರಲ್ಲಿ ಯಾವುದೇ ಒಂದು ಅಂತರ್ಸತ್ವ ಇಲ್ಲ. ಮತ್ತು ವಿಶೇಷವಾಗಿ ಅವ್ರು ಬ ಬರೆದಂಥ ಪತ್ರ, ನೀವು priyank kharge ಅವರು ಬರೆದಂಥ ಪತ್ರವನ್ನು ನೋಡಿದ್ರೆ ದೇಶ ವಿರೋಧಿ ಚಟುವಟಿಕೆ ಮಾಡ್ತಾ ಇದೆ. ಒಂದು ಒಂದು ಉದಾಹರಣೆ, ದೇಶ ಸೇವೆ ಚಟುವಟಿಕೆ ಮಾಡ್ತಿದೆ ಅಂದರೆ ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇನ್ನೊಂದು ಕಡೆಗೆ ಅವ್ರು ಹೇಳ್ತಾರೆ, ಲಾಠಿಯನ್ನು ಕೈಲಿಟ್ಕೊಂಡು ದೇಶನ ವಿಚ ಛಿದ್ರ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಲಾಠಿ ಯಾವತ್ತಾದರೂ ಕೂಡ ದೇಶ ವಿರೋಧಿ ಚಟುವಟಿಕೆಗಳಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು ಉಪಯೋಗಿಸಿದಾರ? ಹಾಗೆ ಅವ್ನು ಬರೆದಂಥ ಪತ್ರಕ್ಕೂ ಯಾವುದೇ ಸೌಮ್ಯತೆ ಇಲ್ಲ. ಯಾವ್ದಾದ್ರು ಒಂದು ಉದಾಹರಣೆ, ಪ್ರಪಂಚದಲ್ಲಿ ಒಂದು ಉದಾಹರಣೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಸ್ಪಷ್ಟಪಡಿಸಿದ್ದಾರೆ ಪಾರ್ಲಿಮೆಂಟಲ್ಲಿ, ನಾಥರಾಮ್ ಗೋಡ್ಸೆಯನ್ನು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ ಅಂತೇಳಿ ಬಿಂಬಿಸಕ್ಕೆ ಹೊರಟಿಯಾರಲ್ಲ ಇವರು, ಯಾವ ಸಂಬಂಧನೂ ಇಲ್ಲ ನಮ್ಮ ಸಂಘಟನೆಗೂ ಅದಕ್ಕೂ. ಅಂಬೇಡ್ಕರ್ ಅವ್ರ ಬಗ್ಗೆ, ಬುದ್ಧನ ಬಗ್ಗೆ ಮಾತಾಡುವಂಥ ಪ್ರಯತ್ನ ನೀವೇನು ಮಾಡ್ತೀರಿ? ನಿಮ್ಮ ಯೋಗ್ಯತೆಗೆ ನಿಜವಾಗ್ಲೂ ಕೂಡ ಅಂಬೇಡ್ಕರ್ ನಿಲುವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ದೇಶ ಕಟ್ಟುವಂಥ ಕೆಲಸ ಮಾಡಿದರೆ ಕಾಂಗ್ರೆಸ್ಸಿಗೆ ಈ ಎರಡು ರಾಜ್ಯದಲ್ಲಿ ಆಡಳಿತ ನಡೆಸುವಂಥ ದುಸ್ಥಿತಿ ಯಾಕೆ ಬರ್ತಾ ಇತ್ತು? ಮೋದಿಜಿಯವ್ರು ಯಾಕೆ ಬರ್ತಾ ಇದ್ರು? ನಿಮ್ಮ ಇಂದಿರಾ ಗಾಂಧಿ ಮಂತ್ರನ ರಾಜಕಾರಣ ಮಾಡ್ಬೋದಿತ್ತಲ್ಲ. ಇದೆಲ್ಲದ ಒಂದು ಅಧಪತನ ಮಾಡಿದಂಥ ಈ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ಸಿನ ಮುಖಂಡರು, ಅದ್ರ ಪ್ರತಿಫಲ ಇವತ್ತು ಅವ್ರ ಯೋಗ್ಯತೆಗೆ ಒಂದು ರಾಜ್ಯದಲ್ಲಿ ಇವತ್ತು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಹಾಗೆ ಇವರ ಗೌರವಾನ್ವಿತ ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ ಪ್ರಿಯಾಂಕಾ ಈ ರೀತಿಯಂಥ ಪತ್ರ ಏನು ಬರೆದಿದ್ದಾರೆ, ಇದ್ದಂಥ ಎರಡು ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ದಿವಾಳಿ ಆಗಂಥ ದಿಕ್ಕಿನಲ್ಲಿ ಒಂದು ಕೊನೆ ಮಳೆ ಹೊಡೆಯುವಂಥ ಕೆಲಸವನ್ನು ಈ ಪತ್ರದ ಮುಖಾಂತರ ಅವರಿಗೆ ಅವರೇ ಮಳೆ ಹೊಡ್ಕೊಂಡಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಗೋಡ್ಸೆ ಅವರಿಗೂ ಆರ್ ಎಸ್ ಎಸ್ಗೂ ಯಾವುದೇ ಸಂಬಂಧ ಇಲ್ವಾ ಸರ್?
ಯಾವುದೇ ಸಂಬಂಧನೂ ಇಲ್ಲ, ಯಾವುದೇ ಸಂಬಂಧ ಇಲ್ಲ. ಅದನ್ನು ಆ ತಪ್ಪನ್ನು ಇವ್ರು ರಾಜಕಾರಣಕ್ಕೋಸ್ಕರ ಅದು ಉಪಯೋಗಿಸ್ಕೊಳ್ಳೋ ಬರೋಂಥ ಪ್ರಯತ್ನವನ್ನು ಮಾಡಿದ್ರೆ ಹೊರತು, ಅಂಬೇಡ್ಕರ್ ಅವ್ರನ್ನ ಹೂವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಹೊರತು, ಸಂವಿಧಾನ ಪುಸ್ತಕವನ್ನು ಇಟ್ಕೊಂಡು ನಿಜವಾಗ್ಲೂ ಅಂಬೇಡ್ಕರ್ ಅವರಿಗೆ ಕಣ್ಣೀರು ಹಾಕ್ಸಿದ್ದು ಯಾರು? ಆ ಪುಣ್ಯಾತ್ಮಕ್ಕೆ ಸಮಾಧಿ ಮಾಡೋಕ್ಕೂ ಕೂಡ ಡೆಲ್ಲಿಲಿ ಯಾಕೆ ಜಾಗ ಕೊಡಲಿಲ್ಲ? ನಮ್ಮ ಇಂದಿರಾ ಗಾಂಧಿ ಮಂದಿರದ ಸ್ಮಾರಕಗಳನ್ನು ನೋಡಲ್ಲ ಅಂತ ಹೇಳಿ ಅಲ್ಲಿ ಸಮಾಧಿ ಮಾಡ್ಲಿಕ್ಕೂ ಕೂಡ ಜಾಗ ಕೊಡಲಿ, ವಾಪಸ್ ಕಳಿಸ್ಕೊಟ್ರಲ್ಲ. ಕಾಂಗ್ರೆಸ್ ಇಂದ ನಿಲ್ಲ ಚುನಾವಣೆ ಸ್ಪರ್ಧೆ ಮಾಡೋಂಥ ಅವಕಾಶ ನೀವು ಕೊಡಲಿಲ್ಲ. ಅವರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದ್ರು ಕೂಡ ಅಲ್ಲಿ ವಿರುದ್ಧ ಕ್ಯಾಂಡಿಡೇಟ್ ಹಾಕಿ ಸೋಲ್ಸೋಂಥ ಷಡ್ಯಂತ್ರವನ್ನು ನೀವು ಮಾಡಿದ್ರಲ್ಲ. ಅಂದರೆ ಎಲ್ಲೋ ಒಂದು ಕಡೆಗೆ ಅವರು ಕೊನೆ ಉಸಿರು ಎಳೆದಾದ್ಮೇಲೂ ಕೂಡ ಅವರನ್ನು ಮೂಲೆಯಲ್ಲಿ ಗುಂಪು ಮಾಡುವಂಥ ಕೆಲ ಕೆಲಸವನ್ನು ಇವ್ರು ಮಾಡ್ಕೊತ ಬಂದಿದ್ದಾರೆ. ಹಾಗೆ ಇದೆಲ್ಲ ಪ್ರತಿಫಲ ಕಾಂಗ್ರೆಸ್ಸಿನ ಅತಿಪತನ. ಎಲ್ಲೋ ಇದೊಂದು ರಾಜ್ಯದಲ್ಲಿ ನಮ್ಮ ತಪ್ಪಿಂದ ಇವತ್ತೇನೋ ರಾಜ್ಯದಲ್ಲಿ ಇವರು ಆಡಳಿತ ಬಂದಿದೆ. ತುಂಬ ದಿನ ಇರಲ್ಲ ಇವರ ನಡವಳಿಕೆಗಳನ್ನು ನೋಡಿದಾಗ. ನಮ್ಮ ಹಿಂದೂ ಧರ್ಮದ ಹಬ್ಬದ ಬಗ್ಗೆ ಜಾತ್ಯತೀತ ಅಂದ್ಕೊಂಡು ನಮ್ಮ ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂಥ ಅನೇಕ ಕಾರ್ಯಕ್ರಮಗಳು ಇವ್ರು ಏನು ಮಾಡ್ತಾ ಇದ್ದಾರೆ, ಅದರ ಪ್ರತಿಫಲ ಉಣ್ಣೋರು ಇದ್ದಾರೆ ಇವರೆಲ್ಲ.
ಸರ್ ಕೊನೆಯದಾಗಿ ಸರ್
ಸರ್, ನಿಮ್ಮ ತಪ್ಪು ಅಂದ್ರೆ ಏನ್ ಸರ್ ಅದು?
ಹಾಂ ಆಯ್ತು ಸರ್, ನಾವು ಸರ್ಕಾರ ನಡೆಸ್ಬೇಕು, ಇನ್ನೂ ಕೂಡ ಡಿಸಿಪ್ಲಿನ್ ಆಗಿ ನಡೆಸಬೇಕಾಗಿತ್ತು.
ಈ ನಿಮ್ಮ ತಪ್ಪಿನಿಂದ
ಮನುಷ್ಯ ನಡಿಬೇಕಾದ್ರೆ ಎಡವೋದು ಸಹಜ, ಎಡವಿದ್ದೀವಿ, ಅದ್ರ ಪ್ರತಿಫಲ ನಾವು ಉಣ್ತಾ ಇದ್ದೀವಿ. ಈಗ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಸಾಕಷ್ಟು ಕಡೆಗಳಲ್ಲಿ ಯಡಿಯೂರಪ್ಪ ಅವ್ರನ್ನ ಚುನಾವಣೆ ಅಂದ್ರೆ ಸಿ ಎಂ ಸ್ಥಾನದಿಂದ ಇಳಿಸಿದ್ರಿಂದ ಈ ರೀತಿಯ ವ್ಯತಿರಿಕ್ತ ಪರಿಣಾಮ ಬಂತು ಅಂತ ಚರ್ಚೆಗಳಾಗ್ತಾ ಇದೆ.
ಯಾವ ನಾನು ಯಾವುದು ಬಿಡಿಸಿ ಹೇಳಕ್ಕೆ ಹೋಗಲ್ಲ ಸರ್. ಓವರಲ್ ಆಗಿ ನಮ್ಮ ಆಡಳಿತದಲ್ಲಿ ಕೆಲವು ತಪ್ಪುಗಳನ್ನು ನಾವು ಕೆಲವು ಎಡವಿದ್ವಿ, ಅದ್ರ ಪ್ರತಿಫಲ ಇವತ್ತು ಅವರು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅವ್ರ ಕೆಲಸ ಅವ್ರು ಮಾಡಲಿ, ವಿರೋಧ ಪಕ್ಷವಾಗಿ ನಮ್ಮ ಕೆಲಸ ಏನಿದೆ ನಾವು ಮಾಡ್ತೀವಿ ಸರ್.
ಸರ್ ಕೊನೆಯದಾಗಿ ವಿಶ್ವಗುರು ಅಂತ ಮೋದಿ ಅವ್ರನ್ನ ಬಿಂಬಿಸ್ತಾರೆ, ಆದ್ರೆ ಗ್ರಾಮ ಪಂಚಾಯತಿ ಚುನಾವಣೆಗೆ ಓಡಾಡಿಸ್ದಂಗೆ ಬಿಹಾರದಲ್ಲಿ ಓಡಾಡಿಸ್ತಾ ಇದ್ದಾರೆ ಅಂತ ಲಾಡ್ ಅವ್ರು ಹೇಳಿದ್ದಾರೆ ಸರ್.
ತಪ್ಪೇನಿದೆ? ಈಗ ಅಟಲ್ಜಿ ದೇಶದ ಪ್ರಧಾನಮಂತ್ರಿ ಸ್ಥಾನಕ್ಕೆ ಒಬ್ಬನೇ ಒಬ್ಬ ಸಂಸತ್ ಸದಸ್ಯನ ಕೊರತೆಯಿಂದ ರಾಜೀನಾಮೆ ಕೊಡುವಂಥ ಸ್ಥಿತಿ ಬಂದಾಗ ರಾಷ್ಟ್ರಪತಿ ಭವನಕ್ಕೆ ಹೋದಾಗ ಅಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೇಳಿದ್ರು, ಒಬ್ಬನೇ ಒಬ್ಬ ಸಂಸತ್ ಸದಸ್ಯನ ಕೊರತೆಯಿಂದ ನಿಮ್ಮ ಸ್ಥಾನ ಕಳ್ಕೊಂಡ್ರಿ, ಪ್ರಧಾನಮಂತ್ರಿ ಸ್ಥಾನ ಮನಸ್ಸು ಮಾಡಿದ್ರೆ ಉಳಿಸ್ಕೊಂಬೋದಿತ್ತು, ನಿಮ್ಗೆ ನೋವು ಆಗ್ಲಿಲ್ವಾ ಅಂತ. ಅವ್ರು ಒಂದೇ ಮಾತು ಹೇಳ್ತಾರೆ, ಈ ಪ್ರಧಾನಮಂತ್ರಿ ಸ್ಥಾನ, ಈ ಮುಖ್ಯಮಂತ್ರಿ ಸ್ಥಾನ, ಈ ಚುನಾಯಿತ ಪ್ರತಿನಿಧಿಗಳ ಸ್ಥಾನ ಯಾವುದೂ ಕೂಡ ಶಾಶ್ವತ ಅಲ್ಲ. ಆದರೆ ಬಿ ಜೆ ಪಿ ಕಾರ್ಯಕರ್ತ ಅಂತ ಏನಿದೆಯಲ್ಲ, ಅದಕ್ಕೆ ಯಾವತ್ತೂ ಕೂಡ ಮಾಜಿ ಅಂತ ಯಾವತ್ತೂ ಕೂಡ ಇಲ್ಲ. ಹಾಗೆ ನಾವು ಇವತ್ತು ಬಿ ಜೆ ಪಿ ಕಾರ್ಯಕರ್ತ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂತ ಹೇಳಿದ್ರು. ಅಂದರೆ ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಗ್ರಾಮ ಪಂಚಾಯತಿ ಚುನಾವಣೆ ನಿಂತಂತೂ ಕೂಡ ನಮ್ಮ ಬಿ ಜೆ ಪಿ ಕಾರ್ಯಕರ್ತ. ನಾನು ನಾನು ಪ್ರಧಾನಮಂತ್ರಿ ಆಗಿದ್ರು ಕೂಡ ಆ ಕಾರ್ಯಕರ್ತನಿಗೆ ಗೌರವ ಕೊಟ್ಟು, ಆ ಶಾಸಕನಿಗೆ ಸ್ಥಾನಕ್ಕೆ ಗೌರವ ಕೊಟ್ಟು ಬಿಹಾರ್ ಚುನಾವಣೆ ಮಾಡಿದ್ರೆ ತಪ್ಪೇನಿದೆ? ಆ ತಪ್ಪನ್ನು ಅವ್ರು ಮಾಡಿದ್ರು. ಅವರು ಈ ಕೆಲಸವನ್ನು ಅವ್ರು ಮಾಡಲಿಕ್ಕೆ ಇವತ್ತು ಆ ಮೂಲೆ ಗುಂಪಾಗಿರೋದು. ಎಲ್ಲ ಸ್ಥಾನಗಳನ್ನು ಮಜಾ ಮಾಡಿಕೊಂಡು ಗರೀಬಿ ಹಠಾವು ಅಂದ್ಕೊಂಡು ಅವ್ರ ಹೆಂಡತಿ ಮಕ್ಕಳ ಒಂದು ಇದಾಯ್ತೆ ಹೊರತು ಅವ್ರಿಗೆ ಬಡತನ ದೂರ ಏನೂ ಆಗಲಿಲ್ಲ. ಕಾರ್ಯಕರ್ತನ ಮೂಲೆ ಗುಂಪು ಮಾಡಿದ್ರು. ಅದು ಪ್ರತಿ ಪ್ರತಿಫಲ ಈ ರಾಷ್ಟ್ರದಲ್ಲಿ ಉಣ್ತಾ ಇದ್ದಾರೆ.